ನೋಡಿ, ನಮ್ಮ ಕಡುಬುಗಳೆಲ್ಲ ಇವಾಗ ಬೆಂದಿವೆ. ಇದು ಮೇಲೆ ಮಿಂಚ್ತಾ ಇರುತ್ತೆ ನೋಡಿ, ಈಗ ಮುಟ್ಟಿದ್ರೆ ಮೃದುವಾಗಿದೆ. ಇಡ್ಲಿ ಕೂಡ ಎರಡು ಇಟ್ಬಿಟ್ಟಿದ್ದೀನಿ. poornashri srushtiಗೆ ಸ್ವಾಗತ. ಇದು ಒಂದು ಬಟ್ಲು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ವಿಶೇಷದ್ದು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಮೈದಾ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೆರೆಸ್ಕೋಬೇಕು, ಆವಾಗ ಸೂಪರಾಗಿ ಬರುತ್ತೆ. ಇದಕ್ಕೆ ಒಂದಕ್ಕೆ ಎರಡರಷ್ಟು ನೀರನ್ನು ಹಾಕ್ಕೊಳ್ಳೋಣ. ಈಗ ಒಂದು ಬಟ್ಲಿಗೆ ಇದು ಒಂದು ಬಟ್ಲು ನೀರು ಹಾಕ್ಕೊಂಡಿದ್ದೀನಿ, ಇದು ಎರಡು. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನಾವು ಎಣ್ಣೆ ಹಾಕ್ಕೊಳ್ಳೋಣ, ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಚಮಚ ಅಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಬೆರೆಸಿ ಕುದಿಯೋಕ್ಕೆ ಬಿಡೋಣ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ನಾವು ದೋಸೆ ರೊಟ್ಟಿಗೆ ಹಾಕ್ಕೊಂಡಿದ್ದಕ್ಕಿಂತ ಕಡಿಮೆ ಹಾಕ್ಕೋಬೇಕು, ಅದರಲ್ಲಿ ಅರ್ಧ ಹಾಕ್ಕೊಂಡ್ರೆ ಸಾಕು. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಹಿಟ್ಟನ್ನು ಮಧ್ಯಕ್ಕೆ ಹಾಕ್ಕೋಬೇಕು. ಸ್ವಲ್ಪ ಉರಿ ಕಮ್ಮಿ ಮಾಡಿ ಸುತ್ತಲೂ ನೀರು ಕುದೀತಾ ಇರಬೇಕು. ಆದರೆ ಇದ್ರ ಮೇಲೆ ಆದಷ್ಟು ಬರೋದು ಬೇಡ, ಆ ಥರ ನೋಡಿಕೊಂಡು ಒಂದು 5-10 ನಿಮಿಷ ಕುದಿಸೋಣ ಇದನ್ನು. ನೋಡಿ, ಇದು ತೆಂಗಿನಕಾಯಿ ಬೆಲ್ಲ ಒಂದು ದಿವಸ ಅಥವಾ 2 ದಿವಸ ಮುಂಚೆನೇ ಹುರಿದು ಇಟ್ಕೋಬಹುದು. ಸ್ವಲ್ಪ ಸ್ವಲ್ಪ ಹುರಿಬೇಕಷ್ಟೇ. ಒದ್ದೆ ಕೈಯಲ್ಲಿ ಹೀಗೆ ಮುಟ್ಟಿದಾಗ ಜಾಸ್ತಿ ಮೆತ್ಕೊಳ್ದೇ ಇರೋಷ್ಟು ಸ್ವಲ್ಪ ಹುರಿದ್ರೆ ಸಾಕು. ಇವಾಗ ಇದು ಆಗಿದೆ, ಸುಮಾರು 10 ನಿಮಿಷ ಆಯಿತು. ಇದನ್ನು ಇವಾಗ ಕಲಸೋಣ. ಒಲೆ ಆರಿಸ್ತೀನಿ. ಮಧ್ಯಕ್ಕೆ ಸ್ವಲ್ಪ ಹೀಗೆ ಮಾಡ್ಕೊಂಡು ಮೊದಲು ಒಂದೇ ಆ್ಯಂಗಲಲ್ಲಿ ಈಗ ನೀವು ಆ್ಯಂಟಿ ಕ್ಲಾಕ್ ವೈಸೋ ಕ್ಲಾಕ್ ವೈಸೋ ಯಾವ್ದು ಮಾಡ್ತೀರೋ ಅದು ಒಂದೇ ಇದರಲ್ಲಿ ತಿರುಗಿಸ್ಬೇಕು. ಒಂದ್ಸಲ ಹೀಗೆ ಒಂದ್ಸಲ ಹಾಗೆ ಮಾಡಬಾರ್ದು. ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಟ್ಬಿಟ್ರೆ ಒಳ್ಳೆಯದು. ಆಮೇಲೆ ನಾವು ಪರಂಪರೆಯಿಂದ ಮಾಡ್ತಾ ಇದ್ದಂಥ ಕೈಯಲ್ಲಿ ಮಾಡುವಂಥ ಕಾಯಿ ಕಡುಬನ್ನು ಮಾಡೋಣ. ಹೇಗೆ ಅಂತ ತೋರಿಸ್ತೀನಿ ಇವತ್ತು. ಇದಿಷ್ಟು ಮಾಡಿದ್ದಾಯಿತು. ಈಗ ಮುಚ್ಚಿಟ್ಬಿಡೋಣ. ಈಗ ಹಿಟ್ಟನ್ನೆಲ್ಲ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನಮಗೆ ಕೈಗೆ ತಡೆಯುವಷ್ಟು ಬಿಸಿ ಇದ್ದರೆ ಸಾಕು. ಬಿಸಿರಲ್ಲೇ ಮಾಡಬೇಕು, ಪೂರ್ತಿ ತಣ್ಣಗಾಗಕ್ಕೆ ಬಿಡಬಾರ್ದು. ಒಂದು ಸ್ವಲ್ಪ ಒದ್ದೆ ಕೈ ಮಾಡ್ಕೋಬಹುದು. ಒದ್ದೆ ಕೈ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಜಿಗಿ ಬರುತ್ತೆ. ಮತ್ತು ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಕೈ ಕೂಡ ಮಾಡಿಕೊಂಡು ನಾದಬಹುದು.
ಈ ಥರ ಮೃದುವಾಗಿರುತ್ತೆ ನೋಡಿ ಹಿಟ್ಟು. ಒಂದೊಂದು ಸಲ ಬೇಯಿಸುವಾಗ ಜಾಸ್ತಿ ಹಿಂಗ್ದಂಗೆ ಆಗಿಬಿಟ್ರೆ ಸ್ವಲ್ಪ ಕೊನೆಯಲ್ಲಿ ನೀರು ಚಿಮ್ಕಿಸ್ಕೊಂಡು ಒಂದು ಸ್ವಲ್ಪ ನೀರು ಕಲಸಿ ಹಿಟ್ಟನ್ನು ಕಲಸ್ಬಿಟ್ಟು ಹಾಗೆ ಮುಚ್ಚಿಟ್ರೆ ಸರಿ ಹೋಗುತ್ತೆ. ಉರಿ ಸರಿಯಾಗಿದ್ದರೆ ಈ ಅಳತೆ ಸರಿ ಹೋಗುತ್ತೆ. ಇವಾಗ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಬಿಡೋಣ. ಪುಟ್ ಪುಟಾಣಿ ಕಡುಬು ಮಾಡೋ ಹಾಗಿದ್ರೆ ಪುಟ್ ಪುಟ್ಟದ್ದು ಮಾಡ್ಕೋಬಹುದು. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು. ಇಷ್ಟಿಷ್ಟು ಹೀಗೆ ಮಾಡಿಕೊಂಡ್ರೆ ಪ್ರತಿಯೊಂದು ಮತ್ತೆ ಮಾಡ್ಕೊಳ್ಳೋವಾಗ ನಾವು ಉಂಡೆ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಆದ್ದರಿಂದ ಇವಾಗ ಇಷ್ಟು ಸುಮ್ಮನೆ ಹೀಗೆ ಮಾಡಿಕೊಂಡ್ರೆ ಸಾಕು. ಇದನ್ನು ಕೂಡ ಅಷ್ಟೇ ಒಂದು ಬಟ್ಲಲ್ಲಿ ಹಾಕಿ ಮುಚ್ಚೆ ಇಟ್ಟಿರಬೇಕು. ಮಾಡುವಂಥದ್ದನ್ನು ಒಂದೊಂದೇ ಅಥವಾ ಎರಡೆರಡು ಉಂಡೆನ ಆಚೆ ತಕ್ಕೊಂಡು ಅಷ್ಟನ್ನೇ ಮಾಡಬೇಕಾಗತ್ತೆ. ಹೀಗೆ ಒಂದು ಬಟ್ಲಿಗೆ ಹಾಕ್ಕೊಂಡು ಹೀಗೆ ಮುಚ್ಚಿಟ್ಬಿಟ್ಟು ಬಿಸಿನಲ್ಲೇ ನಾವು ಚಿಪ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಮಾಡಬಹುದು. ಹದ ಚೆನ್ನಾಗಿರುತ್ತೆ ಮಾಡೋಕ್ಕೆ. ತಣ್ಣಗಾಗೋದಕ್ಕಿಂತ ಮುಂಚೆನೇ ಮಾಡಿದ್ರೆ, ತಣ್ಣಗಾದರೂ ಅಡ್ಡಿ ಇಲ್ಲ. ಇವಾಗ ನೋಡಿ ಒಂದೊಂದೇ ಉಂಡೆ ತಗೊಂಡು ಅದನ್ನು ಮತ್ತೆ ಚೆನ್ನಾಗಿ ಹೀಗೆ ಉಂಡೆ ಮಾಡ್ಕೋಬೇಕು. ಚಪ್ಪಟೆ ಮಾಡಿ ಇದರಲ್ಲಿ ಹಿಟ್ಟಲ್ಲಿ ಅದ್ಬಿಟ್ಟು ಫಸ್ಟು ಎಡ್ಜಲ್ಲಿ ಪ್ರೆಸ್ ಮಾಡ್ಕೊಂಡು ಬರಬೇಕು. ಕೈ ಹಿಟ್ಟು ಮಾಡ್ಕೋಬೇಕು, ಎರಡು ಕೈಯನ್ನು. ಹಿಟ್ಟು ಕಮ್ಮಿ ಆಗಿದೆ ಅನ್ನಿಸಿದಾಗ ಮತ್ತೆ ಹೀಗೆ ಮಾಡಿಕೊಂಡು ಅಂಚಲ್ಲೇ ಫಸ್ಟ್ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಬರುತ್ತೆ ನಿಮ್ಗೆ ಶೇಪು. ಮಧ್ಯನೇ ಫಸ್ಟ್ ಮಾಡ್ಕೊಂಬಿಟ್ರೆ ನಿಮಗೆ ತಟ್ಟೆ ಥರ ಬಂದ್ಬಿಡುತ್ತೆ. ಅಂಚಿನಿಂದ ಮಧ್ಯಕ್ಕೆ ಹೋದರೆ ನೋಡಿ ಈ ಥರ ಬಟ್ಲು ಥರ ಚೆನ್ನಾಗಿ ಬರುತ್ತೆ. ನೀವು ಮಧ್ಯೆ ಮಾಡಿಕೊಂಡಾಗ ಬರೋದಿಲ್ಲ. ಎರಡು ಕೈಯಲ್ಲಿ ಪ್ರೆಸ್ ಮಾಡ್ತೀರೋ ಒಂದು ಕೈಯಲ್ಲಿ ಪ್ರೆಸ್ ಮಾಡ್ತೀರೋ ನಿಮ್ಮ ಅಭ್ಯಾಸ ಇದ್ದ ಹಾಗೆ ಈ ಥರ ಮಾಡ್ಕೊಂಬಿಟ್ಟು ಒಂದು ನಾಲ್ಕು ನಾಲ್ಕು ಐದು ಮಾಡ್ಕೊಂಬಿಟ್ಟು ಒಂದ್ಸಲಿ ಅದನ್ನು ನಾವು ಕಾಯಿ ಬೆಲ್ಲ ಮಾಡಿರೋದನ್ನು ತುಂಬಿಟ್ಟು ಇಡಬಹುದು. ನೋಡಿ ಈ ಥರ ಬರುತ್ತೆ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಒಂದೆರಡು ಸಲ ಅಭ್ಯಾಸ ಆಗೋವರೆಗೂ. ಆಮೇಲೆ ಇದು ಒಂದು ವೇಳೆ ನಿಮಗಿದು ಈ ಥರ ಕೈಯಲ್ಲಿ ಮಾಡೋಕ್ಕಾಗದೇ ಇದ್ದರೆ ಇಷ್ಟಿಷ್ಟೇ ಉಂಡೆನ ನೀವು ಲಟ್ಟಣಿಗೆ ಲಟ್ಟಿಸ್ಕೊಂಡು ಅಥವಾ ಪ್ರೆಸ್ಸರಲ್ಲಿ ಪ್ರೆಸ್ ಮಾಡಿಕೊಂಡು ಅದನ್ನು ತುಂಬಿಸ್ಬಹುದು. ಇದು ಕೈಯಲ್ಲಿ ಮಾಡೋದು ಕಲಿಯೋರಿಗೋಸ್ಕರ, ಇಷ್ಟ ಇರೋರಿಗೋಸ್ಕರ ಕಲೀಲಿ ಅಂತ ನಾನು ತೋರಿಸ್ತಾ ಇದ್ದೀನಿ.
ಇವಾಗ ಇದರೊಳಗಡೆ ಚಮಚ ತೊಗೊಂಡು ಹಾಕಬೇಕು. ಈಗ ಹಾಗೆ ಹಾಕ್ತಾಯಿದ್ದೀನಿ. ಕೈಗೆ ಮೆತ್ಕೊಂಡ್ರೆ ಸ್ವಲ್ಪ ಕಷ್ಟ. ಹೀಗೆ ಎರಡು ಅಂಚನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಕೈ ಹಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿ ಮೆತ್ಕೊಳ್ಳುತ್ತೆ. ಈ ರೀತಿ ಮಾಡಿಕೊಂಡು ಈಗ ಇಡ್ಲಿ ತಟ್ಟೆಗೆ ನಾನು ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಆ ಥರ ಎಣ್ಣೆ ಹಚ್ಚಿಟ್ಕೊಂಡ್ರೆ ಅದರಲ್ಲಿ ಇದನ್ನು ಇಟ್ಕೋಬೇಕು. ಫ್ಲಾಟಾಗಿರೋ ತಟ್ಟೆ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಅದಕ್ಕೆ ಎಣ್ಣೆ ಹಚ್ಚಿರಬೇಕು, ಆವಿನಲ್ಲಿ ಬೇಯಿಸಬೇಕು, ಅದು ಮುಖ್ಯ. ಈ ರೀತಿ ಇಟ್ಕೋಬೇಕಾಗತ್ತೆ. ಎಲ್ಲ ಇದೇ ರೀತಿ ಮಾಡ್ಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಪುಡಿ ಬೆಲ್ಲನ ಹಸಿದೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೆಲವಕ್ಕೆ ಇಡೋಣ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಇಷ್ಟಾಗಿದೆ. ನಾವು ಒಂದು ಬಟ್ಲು ಹಿಟ್ಟು ಹಾಕ್ಕೊಂಡಿದ್ದಕ್ಕೆ ಇದಕ್ಕೆ ಮೇಲ್ಗಡೆ ಕೂಡ ಚೆನ್ನಾಗಿ ಎಣ್ಣೆ ಸವರಬೇಕು. ಮಾಮೂಲಿ ಇಡ್ಲಿಗೆ ಇಡ್ತೀವಲ್ವ, ಆ ರೀತಿ ಇಡ್ಲಿ ಜೊತೆಲೂ ಇಡ್ಬೋದು. ಇದರಲ್ಲಿ ಮಿಕ್ಕಿದ ಇನ್ನೊಂದು ತಟ್ಟೆಯಲ್ಲಿ ಇಡ್ಲಿಗೆ ಇಡ್ತೀನಿ. ಇದು ಪರಂಪರೆಯಿಂದ ಮಾಡ್ಕೊಂಬಂದಿರೋ ಕೈಯಲ್ಲಿ ಮಾಡುವಂಥ ಕುಚ್ಚಿದ ಕಡುಬು ಅಂತ ಹೇಳ್ತಾರೆ. ಇವಾಗ ಕಡಿಮೆ, ಯಾರೂ ಮಾಡೋದಿಲ್ಲ ಆ ಥರ. ಅಂದರೆ ಲಟ್ಟಿಸ್ತಾರೆ, ಇಲ್ಲಾಂದರೆ ಪ್ರೆಸ್ಸರಲ್ಲೂ ಪ್ರೆಸ್ ಮಾಡ್ತಾರೆ. ಕೈಯಲ್ಲಿ ಮಾಡೋರು ತುಂಬ ಕಡಿಮೆ ಆಗಿದ್ದಾರೆ ಅಂತ ಅನ್ಕೋತೀನಿ ನಾನು. ರುಚಿ ಏನು ಹೆಚ್ಚು ಕಮ್ಮಿ ಆಗಲ್ಲ, ಆದರೆ ಯಾವುದು ಅಭ್ಯಾಸ ಇದೆಯೋ ಅದು ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಆವಿಲಿ ಬೇಯಿಸೋಣ ಒಂದು 15 ನಿಮಿಷ. ನೋಡಿ, ಈ ಕಡುಬುಗಳು ಇಷ್ಟು ಸ್ಮೂತಾಗಿದೆ. ಇನ್ನೂ ಸ್ಮೂತಾಗಿ ಬರಬೇಕು ಅಂದರೆ ನೀವು ಪ್ರೆಸ್ಸರಲ್ಲಿ ಮಾಡ್ಕೊಳ್ಳೋ ಹಾಗಿದ್ದರೆ ಒಂದಕ್ಕೆ 2.5 ನೀರಿಟ್ಟು 20 ನಿಮಿಷ ಕುದಿಸಿ. ಆವಾಗ ತುಂಬ ಮೆತ್ತಗೂ ಇರುತ್ತೆ, ಪ್ರೆಸ್ಸರಲ್ಲಿ ಮಾಡ್ಕೊಳ್ಳೋಕ್ಕೆ ಸುಲಭವಾಗೂ ಇರುತ್ತೆ. ಆದರೆ ಕೈಯಲ್ಲಿ ಚಿಪ್ ಮಾಡ್ಕೊಳ್ಳೋ ಹಾಗಿದ್ದರೆ ಈಗ ನಾನು ತೋರಿಸಿದ್ನಲ್ಲ ಹಾಗೆ ಮಾಡಿ.